ರೊಟ್ಟಿ ಮಾಡಾಕ ಮಹಿಳೆಯರ ಸಿಗಾತಿಲ್ಲ. ಸೊ ಅದ್ರ ಸಲುವಾಗಿ ನಾವು roti machine ನ ಕಂಡುಹಿಡಿಯತ್ತೀವಿ ಸರ್. ಇದಕ್ಕೆ ಸಬ್ಸಿಡಿ PMFME scheme ಮುಖಾಂತರ ನಿಮಗೆ 50% ಸಬ್ಸಿಡಿ ಇದೆ.
ಒಂದೇ ಒಂದು ಮಷಿನ್ನ ಇಟ್ಕೊಂಡು ನೀವು ರಾಗಿ ರೊಟ್ಟಿ ಮಾಡ್ಬೋದು, ಜೋಳದ ರೊಟ್ಟಿ ಮಾಡ್ಬೋದು, ಸಜ್ಜಿ ರೊಟ್ಟಿ ಮಾಡ್ಬೋದು, ಅಕ್ಕಿ ರೊಟ್ಟಿ ಮಾಡ್ಬೋದು, ಅಷ್ಟೇ ಅಲ್ಲದೆ ಚಪಾತಿ ಮಾಡ್ಬೋದು, ಪಾನಿಪುರಿ ಮಾಡ್ಬೋದು. ತಿಂಗಳಿಗೆ 30ರಿಂದ 60 ಸಾವಿರ ರೂಪಾಯಿ ಸಂಪಾದನೆನ ಮಾಡ್ಬೋದು. ಇದ್ರ ಬಗ್ಗೆ
ನಿಮ್ಗೆ ಚೋಟು ಮೇಕರ್ ಮಷಿನ್ ಅಂತ ಹೇಳಿ ಸರ್.
ಹಾಂ ಸರ್.
ಇದು ನಿಮಗ ತಾಸಿಗೆ ಏನೇ ಇಲ್ಲ ಅಂತಂದ್ರ 300ರಿಂದ 400 ಔಟ್ಪುಟ್ ಕೊಡ್ತೈತಿ ಸರ್.
ಹಾಂ ಸರ್.
ಮಿನಿ ರೆಗ್ಯುಲರ್ ಒಳಗೆ ನಿಮ್ಗೆ ಏನೇ ಇಲ್ಲ ಅಂದ್ರೆ 600ರಿಂದ 700 ರೊಟ್ಟಿ ಬರ್ತಾವ ಸರ್ ತಾಸಿ. ಲಾಂಗ್ ಲೆಂತ್ ಮಿನಿ ರೆಗ್ಯುಲರ್ ಅಂತ ಬರ್ತೈತಿ ನಮ್ ಕಡೆ. ಸೊ ಇದು ನಿಮ್ಗೆ ಏನಾಗ್ತೈತಿ, ತಾಸಿಗೆ ನಿಮ್ಗೆ 800 ರೊಟ್ಟಿ ಕೊಡ್ತೈತಿ ಸರ್.
ಓಕೆ ಸರ್.
ಇದು ಮಷಿನ್ ನೀವು ಆರಾಮಾಗಿ ಈಸಿಯಾಗಿ ಮನಿಯೊಳಗನ ರನ್ ಮಾಡ್ಕೋಬಹುದು.
800 ರೊಟ್ಟಿ
ಹೊಲರೊಳಗ ಈ ಹಿಟ್ಟನ್ನ ಸುರಿಬೇಕು sir.
Sir.
Start on off on off ಇಷ್ಟ ಮಾಡೋದು.
ಸೊ ನೀಟಾಗಿ ಬರ್ತಾ ಇದೆ ಸರ್ ರೊಟ್ಟಿ ಎಲ್ಲ.
ಆಲ್ಮೋಸ್ಟ್ ಕಸ್ಟಮರ್ಸೇ ಬಂದು ತಗೊಂಡು ಹೋಗೋದು ಜಾಸ್ತಿ. ಸಪೋಸ್ ಇಲ್ಲ ಸರ್ ನಮ್ದು ತುಂಬಾ ದೂರ ಇದೆ, ನಮಗ್ ಬರಕ್ಕಾಗಲ್ಲ ಅಂತವ್ರೆಲ್ಲ ಮೊಬೈಲ್ ಮುಖಾಂತರನ ನಮಗ ಆನ್ಲೈನ್ ಅಮೌಂಟ್ ಹಾಕಿ ನಮ್ಗ ತಮ್ಮಂದ್ ಕೊಡ್ರಿ ಅಂತಂದ್ರೆ ಅವ್ರೊಂದು ಲೊಕೇಶನ್ ಲೈವ್ ಕರೆಂಟ್ ಲೊಕೇಶನ್ ಕಳಿಸಿದ್ರೆ ನಾವು ಹೋಗಿ ಅವ್ರಿಗೆ ಮುಟ್ಟಿಸಿ ಬರ್ತೀವಿ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿರುವಂತಹ ನ್ಯೂ ಏರಾ ಮಷಿನ್ಸ್ ಎನ್ನುವಂತಹ ಒಂದು ಸಂಸ್ಥೆಯಲ್ಲಿದ್ದೀವಿ. ಸೊ ಇವ್ರ ಹತ್ರ ಸಿಗುವಂತ ಕೇವಲ ಒಂದೇ ಒಂದು ಮಷಿನ್ನ ಇಟ್ಕೊಂಡು ನೀವು ರಾಗಿ ರೊಟ್ಟಿ ಮಾಡ್ಬೋದು, ಜೋಳದ ರೊಟ್ಟಿ ಮಾಡ್ಬೋದು, ಸಜ್ಜಿ ರೊಟ್ಟಿ ಮಾಡ್ಬೋದು, ಅಕ್ಕಿ ರೊಟ್ಟಿ ಮಾಡ್ಬೋದು, ಅಷ್ಟೇ ಅಲ್ಲದೆ ಚಪಾತಿ ಮಾಡ್ಬೋದು, ಪಾನಿಪುರಿ ಮಾಡ್ಬೋದು. ಮತ್ತೆ ನೀವು ಮಹಿಳೆಯರಾಗಿರಲಿ, ಪುರುಷರಾಗಿರಲಿ ಅಥವಾ ವಿಕಲಚೇತನರಾಗಿರಲಿ, ಮನೆಯಲ್ಲಿಯೇ ಕುಳಿತುಕೊಂಡು ನೀವು ರಾಗಿ ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಪಾನಿಪುರಿ ಎಲ್ಲ ರೆಡಿ ಮಾಡಿಕೊಂಡು ತಿಂಗಳಿಗೆ 30ರಿಂದ 60 ಸಾವಿರ ರೂಪಾಯಿ ಸಂಪಾದನೆನ ಮಾಡ್ಬೋದು. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಬಂದ್ಬಿಟ್ಟು ಕಿರಣ್ ಅಂತ ಹೇಳಿ. ನಮ್ಮ ಕಂಪ್ನಿ ನೇಮ್ ಬಂದ್ಬಿಟ್ಟು ನ್ಯೂ ಇರಾ ಮಷಿನ್ ಅಂತ ಹೇಳಿ ಸರ್.
ಓಕೆ ಸರ್, ಈಗ ನಿಮ್ಮ ಕಂಪನಿಯಲ್ಲಿ ಸಿಗುವ ಕೇವಲ ಒಂದೇ ಒಂದು ಮಷೀನಿಂದ ರಾಗಿ ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಅದರ ಜೊತೆಗೆ ಚಪಾತಿ, ಪಾನಿಪುರಿ ಮತ್ತು ಪಾಪಡ್ ಮಾಡಿಕೊಂಡು ಯಾರೇ ಆಗಿರಲಿ, ಅಂದರೆ ಮಹಿಳೆಯರಾಗಿರಲಿ, ಪುರುಷರಾಗಿರಲಿ, ವಿಕಲಚೇತನರಾಗಿರಲಿ, ಮನೆಯಲ್ಲೇ ಕುಳಿತುಕೊಂಡು ತಿಂಗಳಿಗೆ 30ರಿಂದ 50 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಮಾಡ್ಬೋದಲ್ಲ ಸರ್, ಆಲ್ರೆಡಿ ಮಾಡಾಕತ್ತಾರ. ಆಲ್ರೆಡಿ ಆಲ್ ಓವರ್ ಕರ್ನಾಟಕದಾಗ ಎಲ್ಲ ಕಡೆನೂ ಮಾಡಾಕತ್ತಾರ. ಸೊ ಸಪೋಸ್ ನೀವು ಈಗ ಉತ್ತರ ಕರ್ನಾಟಕ ಅಂತಂದ್ರೆ ಏನಪ್ಪ ಅಂದ್ರೆ, ಈಗ roti machine ಅಂದ್ರೆ ಏನಪ್ಪಾ ಅಂತಂದ್ರ ಮಹಿಳೆಯರಾಗ್ಲಿ ಯುವಕರಾಗ್ಲಿ ಉತ್ತರ ಕರ್ನಾಟಕದಾಗ ಅಷ್ಟ ನಡೀತೈತದ. ಬೆಂಗಳೂರು, ಈಗ ಬೆಂಗಳೂರು, ಮೈಸೂರು ಮತ್ತ ಕೊಡಗ, ಈ ತರ ಉಡುಪಿ ಈ ಕಡೆ ಎಲ್ಲ ನಮ್ ಕಡೆ ಯಾರು ತಿಂತಾರ ರೊಟ್ಟಿ? ಸೊ ಹಂಗ ಆಗತ್ತಿಲ್ಲ ಸರ್. ಈಗ ಪ್ರತಿಯೊಂದ್ ಜಿಲ್ಲೆ ಒಳಗುನು ಒಂದೊಂದ್ roti machine ಐತಿ ಸರ್. ಈಗ ಬೆಂಗಳೂರೊಳಗು ನಿಮ್ಗೆ ಹೋಗಿ ನೋಡ್ಬೇಕಂತಂದ್ರ ಒಂದು ಗಲ್ಲಿ ಗಲ್ಲಿ ಒಳಗು ನಿಮ್ಗೆ roti machine ಅದಾವ. ಆಕ್ಚುಲಿ ಈಗ ನಿಮ್ಗ ರೊಟ್ಟಿ ಮಾಡಾಕ ಮಹಿಳೆಯರ ಸಿಗಾತಿಲ್ಲ. ಸೊ ಅದ್ರ ಸಲುವಾಗಿ ನಾವು roti machine ನ ಕಂಡುಹಿಡಿಯತ್ತೀವಿ ಸರ್. ಸೊ ಇದ್ರೊಳಗ ನಿಮ್ಗ ವೆರೈಟಿ ಆಫ್ ಮಾಡಲ್ ಅದಾವ ಸರ್ ನಮ್ ಕಡೆ.
ಹಾಂ ಸರ್.
ಬಾಳ ತರ ಮಾಡಲ್ ಅದಾವ. ಇದು ಬಂದ್ಬಿಟ್ಟು ನಿಮ್ಗ ಚೋಟು ಮೇಕರ್ ಮಷಿನ್ ಅಂತ ಹೇಳಿ ಸರ್.
ಹಾಂ ಸರ್.
ಇದು ನಿಮಗ ತಾಸಿಗೆ ಏನೇ ಇಲ್ಲ ಅಂತಂದ್ರ 300ರಿಂದ 400 ಔಟ್ಪುಟ್ ಕೊಡ್ತೈತಿ ಸರ್ ಇದು.
ಸರ್, 300ರಿಂದ 400 ರೊಟ್ಟಿ ತಯಾರು ಮಾಡ್ಬೋದು ಸರ್ ಇದರಲ್ಲಿ?
ಹಾ, 300ರಿಂದ 400 ರೊಟ್ಟಿ ತಯಾರು ಮಾಡ್ಬೋದು ನಿಮ್ಗೆ ಇದ್ರ.
Okay sir.
ಹೊಳ್ಳಿ ಅದ್ರ ಸೆಕೆಂಡ್ ಮಾಡಲಪ್ಪ ಅಂತಂತಂದ್ರೆ ಮಿನಿ ರೆಗ್ಯುಲರ್ ಅಂತ ಕರಿತೀವಿ ಸರ್ ನಾವು.
ಇದು ಮಿನಿ ರೆಗ್ಯುಲರ್.
ಎಲ್ಲದಕ್ಕೂ ಒಂದೊಂದು ಹೆಸರು ಇಟ್ಬಿಟ್ಟಿವಿ ನಾವು.
ಹಾಂ ಸರ್.
ಇದು ಮಿನಿ ರೆಗ್ಯುಲರ್ ಅಂತ ಹೇಳಿ.
ಹಾಂ ಸರ್.
ಮಿನಿ ರೆಗ್ಯುಲರ್ ಒಳಗೆ ನಿಮ್ಗೆ ಏನೇ ಇಲ್ಲ ಅಂದ್ರೆ 600ರಿಂದ 700 ರೊಟ್ಟಿ ಬರ್ತಾವ ಸರ್ ತಾಸಿಗೆ.
700 ರೊಟ್ಟಿ ಒಂದು ತಾಸಿಗೆ?
ಹಾ, ಒಂದ್ ತಾಸಿಗೆ ಬರ್ತಾವ.
Okay sir.
ಮತ್ತೆ ಇದ್ರೊಳಗಡೆ ನೀವು ರೊಟ್ಟಿ, ಚಪಾತಿ, ಪಾನಿಪುರಿ, ಹಪ್ಪಳ, ಪಾಪಡ್, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ ಎಲ್ಲವನ್ನು ಮಾಡ್ಕೋಬಹುದು ಸರ್ ನೀವು ಒಂದ ಮಷಿನ್ ಒಳಗಡೆನ.
ಓಕೆ ಸರ್, ಈಗ ಸಾಮಾನ್ಯವಾಗಿ ಜನರಿಗೆ ಯಾವ ಥರ ಡೌಟ್ ಬರುತ್ತೆ ಅಂದರೆ, ಇವೆಲ್ಲ ಮಷಿನ್ ನೋಡಿದ್ರೆ ಎಷ್ಟು ದೊಡ್ಡವಿದಾವೆ, ಇವೆಲ್ಲ ನಾವು ಮನೆ ಕರೆಂಟಿಗೆ ಬಳಸ್ಬೋದಾ ಅನ್ನೋ ಡೌಟ್ ಬರುತ್ತೆ ಸರ್.
ಹಾ ಸರ್. ಡೌಟೇ ಬೇಡ, ಮನೆ ಕರೆಂಟ್ಗೆನ ನಡೀತಾವ. ಯಾಕಂದ್ರ ಹಾಫ್ HP ಒಳಗೆ ಇರ್ತಾವ, ಮನಿ ಕರೆಂಟ್ಗೆನ ರನ್ ಆಗ್ತಾವ.
ಹಾಂ ಸರ್.
ಅಬ್ಬಬ್ಬ ಅಂದ್ರು ನಿಮ್ಗ ಒಂದ್ ದಿನಕ್ಕ ಏನೋ ಹೊಡೆದಿರಪ್ಪ ಅಂತಂದ್ರು, ಒಂದ್ ದಿನ ರನ್ ಮಾಡಿರ ಅಂತಂದ್ರು ಒಂದ್ 3ರಿಂದ 4 ಯೂನಿಟ್ ಬರ್ಬೋದು ಸರ್ ಅಬ್ಬಬ್ಬ ಅಂದ್ರೆ ಹೇಳಿ.
ಕರೆಂಟ್ ಬಿಲ್ ಅಂತ ಜಾಸ್ತಿ ಬರಲ್ಲ.
ಹಾ, 3-4 ಯೂನಿಟ್ ಬರ್ತೈತಿ ಸರ್ ಅಬ್ಬಬ್ಬ ಅಂದ್ರ ಅಷ್ಟ.
ಓಕೆ ಸರ್, ಇದರಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಯಾವ್ದಾದ್ರು ಮಷಿನ್ ಇದೆ ಸರ್?
ಅದಕ್ಕೆ ಮಿಕ್ಕಿ ಜಾಸ್ತಿ ಇಲ್ಲ. ಹಾ, ದೊಡ್ಡ ಪ್ರಮಾಣದಲ್ಲಿ ಇದೆ ಸರ್. ಈಗ ಫಸ್ಟ್ ಈಗ ತೋರಿಸಿದ ನಿಮ್ಗೆ ಮಿನಿ ರೆಗ್ಯುಲರ್ ಅಂತ ಹೇಳಿ, ಅದಕ್ಕಿಂತ ಒಂದ್ ಸ್ವಲ್ಪ ದೊಡ್ಡ ಮಾಡೆಲ್ ಅಂತಂದ್ರೆ ಇದು ಲಾಂಗ್ ಲೆಂತ್ ಮಿನಿ ರೆಗ್ಯುಲರ್ ಅಂತ ಬರ್ತೈತಿ ನಮ್ ಕಡೆ.
ಹಾಂ ಸರ್.
ಸೊ ಇದು ನಿಮ್ಗೆ ಏನಾಗ್ತೈತಿ, ತಾಸಿಗೆ ನಿಮ್ಗೆ 800 ರೊಟ್ಟಿ ಕೊಡ್ತೈತಿ ಸರ್ ಇದು.
ಓಕೆ ಸರ್. 800 ರೊಟ್ಟಿ ಬರುತ್ತೆ.
ಹಾ, 800 ರೊಟ್ಟಿ ಬರ್ತೈತಿ.
Okay sir.
ಹೊಳ್ಳಿ ಅದ್ರದ್ದು ಮೇನ್ ಮಾಡಲ್, ಸಬ್ ಮಾಡಲ್ ಈಗ ಅದಕ್ಕಿಂತ ದೊಡ್ಡ ಮಷೀನಪ್ಪ ಯಾವ್ದಪ್ಪ ಅಂತಂದ್ರೆ ಇದು.
ಹಾಂ ಸರ್.
ನಿಮ್ಗೆ ಒಂದು ತಾಸಿಗೆ ನಿಮ್ಗೆ 1200 ಕೊಡ್ತೈತಿ ಸರ್ ಇದು. ಹಾ,
1200 ಕೊಡುತ್ತೆ ಸರ್. ಓಕೆ ಸರ್, ಈಗ ನಾವು ವಿಚಾರಿಸಿದಾಗ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ರೊಟ್ಟಿ ಮಾಡುವಂಥ ಮಷಿನ್ಗಳನ್ನ ನೀವೇ ಸೇಲ್ಸ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯಿತು.
ಕೊಡ್ತಾ ಇದೀವಿ, ತುಂಬಾ ಕೊಡ್ತಾ ಇದೀವಿ ಸರ್.
ಓಕೆ
ತಿಂಗಳ ಏನೇ ಇಲ್ಲ ಅಂದ್ರೆ ಒಂದು 30ರಿಂದ 40 ಮಷಿನ್ ಕೊಡ್ತಾ ಇದೀವಿ all over Karnataka.
okay Sir, ಈಗ ಜನ ನಿಮ್ಮ ಹತ್ರನೇ ಬಂದು ಜಾಸ್ತಿ ತಗೊಳ್ಳೋದಕ್ಕೆ ಕಾರಣ sir?
Sir quality sir, quality ಮತ್ತೆ ಕಸ್ಟಮರ್ಸ್ಗೆ ನಾವು ಯಾವ ತರ ಸ್ಪಂದಿಸ್ತೀವೋ, ಸರ್ವಿಸ್ ಯಾವ ತರ ಕೊಡ್ತೀವೋ ಅದೇ ರೀತಿ ನಮಗೆ ಕಸ್ಟಮರ್ ಆಗ್ತಾರೆ. ಸೊ ಎಲ್ಲೋ ನಾವೆಲ್ಲೋ ಇದ್ರು ನಮ್ಮ ಕಡೆ ಹುಡ್ಕೊಂಬಂದು ತಗೊಂಡು ಹೋಗ್ತಾರೆ. ಇದೇ ಆನ್ಸರ್ ಸರ್ ನಿಮ್ಗೆ ಬೆಸ್ಟ್ ಹೇಳ್ಬೇಕಂದ್ರೆ.
ಓಕೆ ಸರ್, ಇದು ಆಪ್ರೇಟ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀರಾ ಸರ್?
ಆಪ್ರೇಟ್ ಮಾಡೋದ್ ಬೇಕಂದ್ರೆ ನಿಮ್ಗೆ ತೋರಿಸ್ಕೊಡ್ತೀನಿ ನಾ. ಈ ಮಷಿನ್ನ ನೀವು ಆರಾಮಾಗಿ ಈಸಿಯಾಗಿ ಮನೆಯೊಳಗನ ರನ್ ಮಾಡ್ಕೋಬಹುದು. ಹೆಂಗಂತಂದ್ರೆ ನಾವು ತೋರಿಸ್ಕೊಡ್ತೀವಿ ಅದನ್ನ. ಸೊ ನೋಡ್ರಿ, ಈಗ ಮನಿಯೊಳಗ ಹೆಣ್ಮಕ್ಳು ಯಾವ ತರ ಜಿಗಿ ತಗೋತಾರಲ್ಲ ಬಿಸಿನೀರೊಳಗ, ಆ ತರ ಜಿಗಿ ಈ ತರ ತಗೋಬೇಕು ಸರ್.
ಹಾಂ ಸರ್.
ಈ ತರ ತಗೊಂಡ ಮಷಿನ್ ಒಳಗಡೆ ಹಿಟ್ ಹಾಕುವಂತ ಒಂದು ಪ್ಲೇಸ್ ಇರ್ತೈತಿ, ಅಂದ್ರೆ ಹಾಲರ್ ಇರ್ತೈತಿ. ಈ ಹಾಲರ್ ಒಳಗ ಈ ಹಿಟ್ಟನ್ನ ಸುರಿಬೇಕು ಸರ್. ಸೊ ಈ ತರ ಸುರಿದ ಸ್ವಿಚ್ ಅಂತ ಇರ್ತಾವ ಸರ್ ಇಲ್ಲಿ.
ಹಾಂ ಸರ್.
ಈ ತರ ಸ್ವಿಚ್ ಇರ್ತೈತಿ. ಈ ತರ ಸ್ವಿಚ್ ಒಳಗೆ ಸ್ವಿಚ್ ಹಾಕೊಂಡ ಒಂದು ಸ್ಟಾರ್ಟರ್ ಬಟನ್ಸ್ ಕೊಟ್ಟಿರ್ತೀವಿ ಇಲ್ಲಿ.
ಹಾಂ sir.
Start on off on off ಇಷ್ಟ ಮಾಡೋದು. ಆರಾಮಾಗಿ ಒಂದು ವಿಕಲಚೇತನರು ಮಾಡ್ಬೋದು, ಹೆಣ್ಮಕ್ಳು ಮಾಡ್ಬೋದು, ಗಂಡ್ಮಕ್ಳು ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು ಸರ್ ಇದನ್ನ.
ಇಲ್ಲಿ ರೆಡಿ ಆಗ್ತಾ ಇದೆ ಅಲ್ಲ ಸರ್?
ಹಾ, ಬರ್ತಾ ಇದೆ.
ಸೊ ನೀಟಾಗಿ ಬರ್ತಾ ಇದೆ ಸರ್ ರೊಟ್ಟಿ ಎಲ್ಲ.
ಸರ್, ಇದರಲ್ಲಿ ನಾವು ಸೈಜ್ ಏನಾದರೂ ಚಿಕ್ಕದು ದೊಡ್ಡದು ಮಾಡ್ಕೋಬೋದಾ sir?
Size variety of size ಮಾಡ್ಕೋಬಹುದು ಸರ್ ನೀವು. ಇದ್ರೊಳಗೆ ಸಣ್ಣದು ಮಾಡ್ಕೋಬಹುದು, ದೊಡ್ಡದು ಮಾಡ್ಕೋಬಹುದು. ರೊಟ್ಟಿ ಅಂದಾಗ ಮಾಮೂಲಾಗಿ ನೀವು ದೊಡ್ಡ ಸೈಜ್ ಕೊಟ್ರೂ ತಿನ್ನೋರಿಗೆ ಸ್ವಲ್ಪ ಚೆನ್ನಾಗಿ ಅನಿಸ್ತದ.
ಹಾಂ ಸರ್.
ಸರ್, ಈಗ ರೊಟ್ಟಿ ಮಾಡೋದನ್ನ ಯಾವ ಥರ ಮಾಡ್ಬೇಕಂತ ಹೇಳಿ ನಾನು ನಿಮಗೆ ತೋರಿಸ್ಕೊಟ್ಟೆ. ಸೊ ಈಗ ಪಾಪಡ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಆಸ್ it is ಅಲ್ಲಿ ಹೆಂಗೆ ಹಿಟ್ ಹಾಕ್ತಲ್ಲ ಹಂಗೆ ಹಿಟ್ ಹಾಕೋದು.
Same sir, same.
Sir, ಈಗ ನಿಮ್ಮ ಹತ್ರ ಸಿಗುವಂಥ ಒಂದು ರೊಟ್ಟಿ ಮಾಡುವ ಮಷೀನಲ್ಲಿ ನಾವು ರೊಟ್ಟಿ ಮಾಡೋದು ಎಷ್ಟು ಸುಲಭ ಅಂತ ನೋಡ್ಕೊಂಬಂದ್ವಿ, ಪಾಪಡ್ ಮಾಡೋದು ಎಷ್ಟು ಸುಲಭ ಅಂತ ನೋಡ್ಕೊಂಬಂದ್ವಿ. ಸರ್, ಈ ಒಂದು ಮಷಿನ್ಗಳಿಗೆ ಏನಾದರೂ ಗ್ಯಾರಂಟಿ ವ್ಯಾರಂಟಿ ಇರುತ್ತಾ ಸರ್?
ಸರ್, ನಮ್ಮ ಮಷಿನ್, ನಮ್ಮ ಕಂಪ್ನಿಲಿ ನೀವು ಯಾವುದೇ ಥರ ವಸ್ತುವನ್ನು ಪರ್ಚೇಸ್ ಮಾಡಿದ್ರು ನಿಮಗೆ 1 ಇಯರ್ ಫ್ರೀ ಸರ್ವಿಸ್ ಇರ್ತದ, 1 ಇಯರ್ ವಾರಂಟಿ ಇರ್ತದ, ವಿತ್ ಡೋರ್ ಸರ್ವಿಸ್ ಇರ್ತದ ಒಂದು ವರ್ಷ.
ಓಕೆ, ಒಂದು ವರ್ಷ. ಓಕೆ ಸರ್. ಸರ್, ಈಗ ಇದಕ್ಕೇನಾದರೂ ಸಬ್ಸಿಡಿ ಸಿಗುತ್ತಾ ಸರ್?
ಸರ್, ಇದೆ ಸರ್. ಇದಕ್ಕೆ ಸಬ್ಸಿಡಿ PMFME scheme ಮುಖಾಂತರ ನಿಮಗೆ 50% ಸಬ್ಸಿಡಿ ಇದೆ all over Karnataka.
okay sir. Sir, ಈಗ ಡೆಲಿವರಿಲಿ ಯಾವ ಥರ ಕೊಡ್ತೀರಾ ಸರ್? ಅಂದರೆ ಬರೀ ಹುಬ್ಳಿ ಕನ್ನಡ?
Sir, ಡೆಲಿವರಿ ಅಂತಂತಂದ್ರೆ ಆಲ್ಮೋಸ್ಟ್ ಕಸ್ಟಮರ್ಸೇ ಬಂದು ತೊಗೊಂಡು ಹೋಗೋದು ಜಾಸ್ತಿ. ಸಪೋಸ್ ಇಲ್ಲ ಸರ್, ನಮ್ಮದು ತುಂಬ ದೂರ ಇದೆ, ನಮಗೆ ಬರೋಕ್ಕಾಗಲ್ಲ, ನಾವು ಈಗ ಮನೆಯೊಳಗೆ ಕೆಲವೊಂದಿಷ್ಟು ಕಡೆ ಎಲ್ಲ ಹೆಣ್ಮಕ್ಳು ಅಷ್ಟೇ ಇರ್ತಾರ, ಗಂಡ್ಮಕ್ಳು ಇರೋದಿಲ್ಲ ಪಾಪ. ಸೊ ಅಂಥವ್ರೆಲ್ಲ ಮೊಬೈಲ್ ಮುಖಾಂತರನ ನಮಗೆ ಆನ್ಲೈನ್ ಅಮೌಂಟ್ ಹಾಕಿ ನಮ್ಗೆ ತಮ್ಮಂದು ಕೊಡ್ರಿ ಅಂತಂದ್ರೆ ಅವ್ರೊಂದು ಲೊಕೇಶನ್ ಲೈವ್ ಕರೆಂಟ್ ಲೊಕೇಶನ್ ಕಳಿಸಿದ್ರೆ ನಾವು ಹೋಗಿ ಅವ್ರಿಗೆ ಮುಟ್ಟಿಸಿ ಬರ್ತೀವಿ.
ಓಕೆ ಸರ್, ಈಗ ಈ ಮಷಿನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ? ನಿಮ್ಮ ಕಂಪ್ನಿ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹೇಳ್ತೀರಾ?
ಡಿಸ್ಕ್ರಿಪ್ಷನ್ ಮೇಲೆ ಕೊಟ್ಟಿರ್ತೀನಿ ಸರ್ ನಾನು. ನನ್ನ ಹೆಸರು ಬಂದ್ಬಿಟ್ಟು ಕಿರಣ್ ಅಂತ ಹೇಳಿ, ನಮ್ದು ಕಂಪ್ನಿ ನೇಮ್ ಬಂದ್ಬಿಟ್ಟು ನ್ಯೂ ಇರಾ ಮಷಿನ್ ಅಂತ ಹೇಳಿ. ನಮ್ಮ ಕಂಪ್ನಿ ಎಲ್ಲೈತಪ್ಪ ಅಂತಂತಂದ್ರೆ ಗಂಡು ಬೆಟ್ಟದ ನಾಡು ಹುಬ್ಳಿ ಅಂತ, ಹುಬ್ಳಿ ಪಕ್ಕ Tarihal Gamanagatti industrial area 9th cross D56 block.
Okay sir, ಈಗ ಸಬ್ಸಿಡಿ 50% ಸಿಗುತ್ತೆ ಅಂತ ಹೇಳಿದ್ರಿ, ಅದು ವ್ಯಾಲಿಡಿಟಿ ಅನ್ನೋದು ಇರುತ್ತಾ ಸರ್? ಇಷ್ಟು ದಿವಸಕ್ಕೆ ಎಂಡ್ ಆಗುತ್ತೆ
ಸರ್, ಈಗ ಸಬ್ಸಿಡಿ ಅಂತಂದ್ರೆ ಈಗ ಕಂಟಿನ್ಯೂ ಆಗಿ ಇದ್ದ ಐತ್ರಿ. ಈಗ ಏನೈತಲ್ಲ, ಇನ್ನು ಒಂದ್ ವರ್ಷ ಲಾಸ್ಟ್ ಐತ್ರಿ. ಮುಂದಿನ ಮಾರ್ಚ್ ಮಟ ಮಾತ್ರ ಇದೆ ಸಬ್ಸಿಡಿ ಇರ್ತೈತ್ರಿ ಗೌರ್ಮೆಂಟ್ ಇಂದ. ಉದಾಹರಣೆ ಈಗ ನರೇಂದ್ರ ಮೋದಿ ಅವ್ರದ PMFME scheme ಐತಲ್ಲ, ಆ ಸ್ಕೀಮ್ನೊಳಗ 50% ಸಬ್ಸಿಡಿ ಮುಖಾಂತರ ಮಷಿನ್ ತಗೊಂತಾನ ಅನ್ನೋರಿಗೆ ಇನ್ನು ಒಂದ್ ವರ್ಷ ಮಾತ್ರ ಇರ್ತೈತ್ರಿ. ಈಗ ಸಬ್ಸಿಡಿ ತಗೊಂತೇನೆ ನಾ, ಸಬ್ಸಿಡಿ ಮೇಲೆ ಮಷಿನ್ ತಗೋಬೇಕನ್ನೋರು ಏನಿರ್ತಾರಲ್ಲ, ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನಮ್ಮ ವಾಟ್ಸಪ್ನಾಗ ಅವ್ರು ಆಧಾರ್ ಕಾರ್ಡ್ ಹಾಕಿ, ಸರ್ ನಂಗೆ ಸಬ್ಸಿಡಿ ಮೇಲೆ ತಗೊಳ್ಳೋಣ ಅಂತ ನಮ್ಗೆ ಹೇಳಿದ್ರೆ ಸಾಕು, ನಾವು ಅವ್ರಿಗೆಲ್ಲ ಸಬ್ಸಿಡಿ ಮಾಡಿಸೋದು ಕೊಡ್ತೇವೆ.
ಸರ್? ಎಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Thank you sir.